ಹೆಸರಾಂತ ಕಲಾವಿದರ ಸೌಂದರ್ಯ ಸಂತಾದಳು ಸಂಖ್ಯೆಗ ಮಾನಸನ ಮದುವೆಯಾದಳು ಲಾಂಛನ ಖ್ಯಾತಿಯ ಸುದೀಪ್ ಹೆಳವರವರ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬನ್ನಿ, ಜೋರಾದ ಚಪ್ಪಾಳೆ. ಈಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜಾನಪದ ಗಾಯಕ ಸುದೀಪ್ ಹೆಳವರವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆ ಅರ್ಪಿಸುವ ಅತ್ಯದ್ಭುತವಾಗಿರುವಂತಹ ಹಾಸ್ಯ ರಸಮಂಜರಿ ಕಾರ್ಯಕ್ರಮದಲ್ಲಿ ಈಗ ವಿಶೇಷವಾಗಿ ಗಾಯಕರಾಗಿರುವಂತಹ ಸುದೀಪ್ ಹೆಳವರವರು, ದಯವಿಟ್ಟು ಎಲ್ಲರೂ ಕುಳಿತುಕೋಬೇಕು. ನಿಮ್ಮ ಪ್ರೀತಿಯ ಗಾಯಕ ಸುದೀಪ್ ಹೆಳವರು ನೇರವಾಗಿ ವೇದಿಕೆಗೆ ಬರ್ತಾ ಇದ್ದಾರೆ. ಅವ್ರನ್ನ ಬರಮಾಡಿಕೊಳ್ಳಲಿಕ್ಕೆ ದಯವಿಟ್ಟು ದಾರಿಯನ್ನು ಮಾಡಿಕೊಡಬೇಕು. ಬಹಳ ಆಕರ್ಷಕವಾಗಿರುವಂತಹ ಸಹಸ್ರಾರು ಅಭಿಮಾನಿ ಬಳಗವನ್ನು ಹೊಂದಿರುವ ಸುದೀಪ್ ಹೆಳವರವರ ಅಭಿಮಾನಿಗಳು ಇಲ್ಲದ ಊರೇ ಇಲ್ಲ ಅಂತ ಅದ್ಭುತವಾಗಿರುವಂತಹ ಗಾಯಕರು. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತು, ಟೊಮ್ಯಾಟೊ ನಾದಿನಾಗ ಬಗೆಹರಿತು. ಮಂಡ ಮುಗಿದ ಹೆಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ದಂಡ ಬಿದ್ದಿದ್ದಾರೆ. ದಯವಿಟ್ಟು ಕಲಾವಿದರು ಬರ್ಲಿಕ್ಕೆ ಅಲ್ಲಿ ದಾರಿಯನ್ನು ಮಾಡಿಕೊಡ್ಬೇಕು. ಬಸನಾಳ ಬಹಳ ಪ್ರೀತಿಯಿಂದ ಹೊತ್ತು ಮೆರೆಸುತ್ತಿರುವ ಬಸನಾಳ ಗ್ರಾಮದ ಅಭಿಮಾನಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಸುದೀಪ್ ಹೆಳವರವರಿಗೆ ಆಗಮಿಸ್ತಾ ಇದ್ದಾರೆ. ಎಲ್ಲ ಅಭಿಮಾನಿ ಬಳಗದ ಒಂದು ಸಹಯೋಗದಲ್ಲಿ ಈ ಅದ್ದೂರಿಯಾಗಿರುವಂತಹ ಕಾರ್ಯಕ್ರಮದಲ್ಲಿ ಸುದೀಪ್ ಹೆಳವರ್ ಅವರು ಅಭಿಮಾನಿಗಳು ಬೇಗನೆ ಅವರನ್ನ ವೇದಿಕೆ ಕರ್ಕೊಂಡು ಬರಬೇಕು. ನೇರವಾಗಿ ಕಾರ್ಯಕ್ರಮವನ್ನು ಈಗ ಪ್ರಾರಂಭಿಸೋಣ.
ಅಣ್ಣ, ಈ ಕುರ್ಚಿಯವ್ರ ಪ್ರಾಬ್ಲಮ್ ಆಗತ್ತದ. ಈಗ ಮೂರು ಮಂದಿ ಎದ್ದು ಬರ್ರಿ. ಕುರ್ಚಿ ತಂದು ಮೂರು ಮಂದಿ ಎದ್ದು ಬರ್ರಿ. ಅವ್ರು ಅವ್ರು ಮಾಡ್ತಾರೆ ಕಾರ್ಯಕ್ರಮ. ನೀವು ಬರ್ರಿ. ನೀವು ಆ ಕುರ್ಚಿ ತೊಗೊಂಬರ್ರಿ ಕಡೆ.
ಆ ಸೌಂಡ್ದವ್ರು ಬಿಟ್ಟು ಬಂದ್ಬಿಡ್ರಪ್ಪ.
ನೀವು ಬರ್ರಿ, ನಿಮ್ ಕೆಲಸ ಇಲ್ಲ ಇಲ್ಲಿ. ಬರ್ರಿ ಮೂರು ಮಂದಿ ಕಡೆ.
ಜಾನಪದ ಲೋಕದ ತಿಂಡಿಯ ಜಾನಪದ ಗಾಯಕ, ತಿಂಡಿಯ ಜಾನಪದ ಗಾಯಕ ಎಂದೇ ಬಿರುದು ಪಡೆದಿರುವ ಸುದೀಪ್ ಹೆಳವರವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ ಇದ್ದೇವೆ.
ಪ್ರೀತಿಯ ಸುದೀಪ್ ಹೆಳವರವರಿಗೆ ಬಸವ ಗ್ರಾಮದ ವತಿ.